ಅಂದ್ರ ನಿಮ್ಮ ಮ್ಯಾಲಿನೊಳಗ ಇವತ್ತಿನ ದಿವಸ ಹೊತ್ತು ಹೊಂಡುತನ ನಾನು ಒಬ್ಬನೇ ಮಾತಾಡ್ತೀನಿ.
ಹೌದಾ? ಹೌದಾ? ಆಹಾ, ಒಬ್ರೇ ಮಾತಾಡ್ತೇವ್ ನಾವು.
ನಿಮ್ಮಲ್ಲಿ ಅವನಿಗೆ ತಾಕತ್ತಾದಲ್ಲ,
ಅವನಿಗೆ ತಿಂಡಿ, ಅವನಿಗೆ ತಿಂಡಿ ತಿಂಡಿ.
ಯಾವ ಬಾಬಾನಗರದವ್ರು ಮಾತಾಡ್ತಿರೋ ಇಲ್ಲ ದಬಸೊಳಗೆ ಅವ್ರು ಮಾತಾಡ್ತಿರೋ, ನಿಮ್ಮ ಕುಬೆ ಇತ್ತು ಅಂತಂದ್ರೆ ಈ ತೊರವಿ ರೇವಣ ಸಿದ್ಧನ ಮಾತು ಮೀರಿಸುವಂತ ಸಾಮರ್ಥ್ಯ ನಿಮ್ಮಲ್ಲಿ ಇತ್ತಂದ್ರ,
ಆಹಾ, ಏನು ಗಂಡಸರಿಗೆ? ಆಹಾ, ಆ ನಿಮ್ಮಲ್ಲಿ ಅಷ್ಟು ತಾಕತ್ತ ಇತ್ತಂದ್ರ
ಕರೇ ಗಂಡಸರೇ ಇದ್ರಂದ್ರ ಒಬ್ರು ಮಾತಾಡ.
ಹೌದು. ಮತ್ತೆ ಒಬ್ರು ಇಲ್ಲಿ, ಒಬ್ರು ಇಲ್ಲಿ, ಒಬ್ರು ಮಜ್ಜಿಗೆ ಕಟ್ಟವ್ರು, ಒಬ್ರು ಮೀಸಿ ಇಡೋರು, ಹಿಂಗೆ ಕತ್ತ ನಿಮ್ದು.
ಹೆಂಗ ತೆಗೆದು ನಮ್ಮಲ್ಲಿಲ್ಲ.
ಹೌದಾ?
ನಮ್ಮ ಹುಡುಗ ಫಸ್ಟಿಗೆ ಏನು ಮಾತಾಡ್ದು ಅಂತಂದ್ರ, ಇಲ್ಲಿ ಒಂದು ಗಂಡು ಮೇಳ ಬಂದದ, ಒಂದು ಹೆಣ್ಣು ಮೇಳ ಬಂದದ.
ಹೌದ. ಏನ್ ಮಾತಾಡ್ಯಾರಪ್ಪ? ಆಹಾ ಹೇಳಿದವರು.
ಇಷ್ಟ ಹೇಳಿ ಕುಲ್ಲಾಗ್ಯಾರ. ನಿಮ್ಗೇನು ಕರ್ರಗಂದಿಲ್ಲ, ಕೆಂಪಗಂದಿಲ್ಲ, ಯಾಕಂದಿಲ್ಲ, ನಿಮಗೆ ಏನ್ ತಂದಿಲ್ಲ, ನಿಮ್ಮ ದಶಿ ಸಹಿತ ತೆಗೆದಿಲ್ಲ.
ಆಹಾ, ಏನು ಅಂದ್ರೆ ನಿಮ್ ಕಡೆ ನಿಮ್ ಹೆಸರು ಸುದ್ಕೆ ತೆಗೆದಿಲ್ಲ ಕುರ್ಸಾಲ.
ಯಾಕಂದ್ರ ಇದು ತೊರ್ವಿ ಮ್ಯಾಳಪ್ಪ ಅಂತಂದ್ರ ವರ್ವಿ ಗಿರಕ್ಕಿದ್ದಂಗ ಇದ್ರ ತಿಳ್ಕೋರಿ ನೀವು.
ಹೌದ್ ಹೌದು.
ಅದಕ್ಕ
ಹೌದಾ?
संग करो असराफ के प्यार बढ़ते बढ़ते जाएगी,
ಆಹಾ, ಸಂಘ ಕರೋ.
असराफ के प्यार बढ़ते बढ़ते जाएगी, संग ना करो ऐसी चिल्लर की पल चोड़ पत्थर का ये.
ಹೌದ್ ಹೌದು. ಕನ್ನಡ ಮೇ ಬಾಬಾ, ಕನ್ನಡ ಮೇ ಕರ್ನಾಟಕ ಕರ್ನಾಟಕ.
ಒಳ್ಳೆಯವರ ಸಂಘ ಮಾಡ್ದೇವಿ ಅಂತಂದ್ರ ಇಲ್ಲಿ ಒಳ್ಳೆಯವರಾಗಿ ಉಳ್ಕೋತೇವೆ.
ಆಹಾ, ಒಳ್ಳೆಯವರಾಗಿ ಉಳ್ಕೋತವ್ರಿಪ್ಪ.
ಏನು ಈ ಹುಲಿ ದುಷ್ಟ ಹುಲಿ ಅದಲ್ಲ,
ಆಹಾ, ಈ ಹುಲಿನ ಏನ್ ಮಾಡ್ಬೇಕತ್ತೀರಿ ನೀವು?
ಈ ಹುಲಿ ಸಂಘ ಮಾಡಿದ್ರೆ ಹೆಂಗಾಕೈತಪ್ಪ ಅಂತಂದ್ರ, ಉತ್ತವ್ರು ಎದ್ದು ನಿಂತ ಕಲ್ಲು ಒಗೆ ಹೆಂಗಾಕೈತಿ.
ಹೆಂಗಾಕವ್ರಿಪ್ಪ? ಹೌದ್ ಹೌದು. ಕಲ್ಲು ಒಗ್ಯಂಗ ಇವ್ರನ್ನ ಎತ್ತು ಕೊಂಡ್ಯಾಕ ಎತ್ತು ಒಗ್ಯಂಗ ಹಾಕದ.
ಇವತ್ತು ಕಲ್ಲು ಒಗಸುವ ವ್ಯವಸ್ಥೆ ಮಾಡ್ಕೋತೀರೋ ಏನು ಹೂಮಾಲಿ ಹಾಕೊಳ್ಳುವಂತ ವ್ಯವಸ್ಥೆ ಮಾಡ್ಕೋತೀರೋ ನಿಮಗೆ ಬಿಟ್ಟಿದ್ದು
ಆಹಾ, ಹೌದ್ ಹೌದು. ಇನ್ನು ನಿಮಗ್ ಬಿಟ್ಟು ಕೊಟ್ಟ ವಿಷಯ.
ವಿಷಯದ.
ಹೌದ.
ಇನ್ನು ಅದ್ರೊಳಗ ಬಂದು ನೀವು ಕರೆ ತಾಕತ್ತು ನಿಮ್ಮಲ್ಲಿತ್ತಂದ್ರೆ ಒಬ್ರು ಮಾತಾಡ್ರಿ, ಇನ್ನು ನಮ್ಮ ಮ್ಯಾಲಿನೊಳಗೆ ಯಾರು ಮಾತಾಡಂಗಿಲ್ಲ.
ಏನ್ ಮಾಡ್ಯಾರಿಪ್ಪ? ಆಹಾ, ಯಾರು ಮಾತಾಡಂಗಿಲ್ಲ, ಒಟ್ಟೆ ಒಂದು ಹುಲಿ.
ಇದು ಏನು ತೊರ್ವಿ ರೇವಣ ಸಿದ್ಧ ಒಬ್ಬ ಬಂದೀನಿ, ನನ್ನ ಜೋಡಿ ನಿಮ್ಮ ತಾಕತ್ತಿದ್ದ ಯಾವ ಬೆಕ್ಕಾದವ ಬರ್ಲಿ ಬರುವಾಗ
ಹೌದ. ಆಹಾ, ಯಾರು ಬೇಕಾದ ಮಾತಾಡೋರಿ.
ನನ್ನ ಮಾತ ಮೀರಿಸಿ ಹೋದ್ರಿ ಅಂತಂದ್ರ ಕರೆ ನೀವು ಮಾಳಿಂಗರಾಯನ ಮಕ್ಕಳು.
ಹೌದ ಹೌದು.
ಅದಕ್ಕೆ ಏನೋ ಸುಮ್ ಸುಮ್ಮನೆ ಗುಳ್ಳವನ ಸುದ್ದಿ ಹೇಳ್ದವ.
ಏನೇನೋ ಸ್ವಾಯಾಗ ಕುಳಂ ಸುದ್ದಿ.
ಯಾವ ದೀಪಾವಳಿಗೆ ಹುಲಜಂತಿ ಒಳಗ ಮಾಳಿಂಗರ ಜಾತ್ರೆ ಒಳಗ ಎಲ್ಲರೇ ಒಂದೊಂದು ಮ್ಯಾಲ ನಿಮಗೆ ಬರ್ತಾವ.
ಆಹಾ,
ಇಲ್ಲಿ ಪ್ರತಿಯೊಂದು ಸ್ಟೇಜಿಗೂ ನಿಮ್ಮಲ್ಲಿ ಮೊದಲು ಜಾಗ ಇಲ್ಲ ಯಪ್ಪ. ಅಲ್ಲಿ
ಹೌದು, ಬರ್ತೇವೆ ಅಂತ ಹೇಳಿದ್ರೆ ನಿಮ್ಮಲ್ಲಿ ಮೊದಲು ಜಾಗ ಮಾಡ್ಕೊರ್ ಜಾಗ.
ನಿಮ್ಮಲ್ಲಿ ಮೊದಲು ನಮ್ಮ ಒಟ್ಟು ಮ್ಯಾಲ ಬಂದು ಅಂದ್ರ ನಮಗ ಹಾಡಲಾಕ ನಿಂದಿರ್ಲಾಕ ಈಗ ಸ್ಟೇಜ್ ಹೊಡಿಲಾಕ ನಿಮ್ಮಲ್ಲಿ ಮೊದಲು ಜಾಗ ಮಾಡ್ಕೋರಿ.
ಹೌದ. ಜಾಗ ಇಲ್ಲ ನಿಮ್ಮಲ್ಲಿ ಜಾಗ.
ಜಾಗ ಇಲ್ಲದಕ್ಕಾಗಿ ನಿಮ್ಮಲ್ಲಿ
ಆಹಾ, ನಾವು ಬರಂಗಿಲ್ಲ.
ಮ್ಯಾಳಗೋಳ ಬರಂಗಿಲ್ಲ.
ಅಲ್ಲಿ.
ಹೌದು.
ಇದು ನಮ್ಮ ಅಪ್ಪನ ಹೆಂಗೈತಿ ನೋಡಿದು, ಮಡ್ಡಿ ಬಂಗಾರ ಕಡ್ಡಿ.
ಕಟ್ಟಿ ಮನಾರಿ ಇಲ್ಲಿ ನಿನ್ನ ಗುಡ್ಡ ಹಿಡ್ಕೊಂಡು ಈ ಕಡೆ ಮುಂದ ಹಿಂದ ಯಾಕಡೆ ಬೇಕಾದ್ರೆ ಮೂರು ಕಿಲೋಮೀಟರ್ ಏಕೆ ಹೋಗ ಏಕೆ ಐತಿ ಮತ್ತ.
ಹ, ಹಂಗ ನಮ್ಮಲ್ಲಿ ಅವಸ್ಥೆ ಐತಿ.
ಹೌದಾ?
ಇವತ್ತಿನ ದಿವಸ ಪ್ರಶ್ನೆ ಮಾಡ್ಯಾರ.
ಏನ್ ಮಾಡ್ಯಾರಿಪ್ಪ ಪ್ರಶ್ನೆ?
ಏನ ಪ್ರಶ್ನೆ ಮಾಡ್ಯಾರಪ್ಪ ಅಂತ ಕೇಳಿದ್ರೆ, ಯಾವ ಅಮೋಘ ಸಿದ್ಧನ ಜೊತೆಯಲ್ಲಿ ಬಂದಿರತಕ್ಕಂತ ಭೂತಾಳ ಸಿದ್ಧನ ಕೈಯೊಳಗ ಒಂದು ಟೊಣಿಪ್ ಐತಿ.
ಏನ್ರಿಪ್ಪ? ಆಹಾ, ಒಂದು ಟಣಿಪ್ ಐತಿ.
ಅದು ಎಷ್ಟು ತೂಕದ ಟೊಣಿಪ್ ಐತಿ ಅಂತ ಕೇಳಿದ್ರೆ ಒಂದು ವರಿ ಕ್ವಿಂಟೋಲದ ಒಂದು ಟೊಣಿಪಿ.
ಹೌದು ಐತಿ.
ಅಮೋಘ ಸಿದ್ಧಗ ತೊಣಪಿ ಎತ್ತಿ ಹೊಡೆದ್ರ ಅಮೋಘ ಸಿದ್ಧನ ಮೈ ಹಗರಾಗಿ ಹೋಗ್ಯದ ವಜ್ರದ ಶರೀರ.
ಹೌದು, ವಜ್ರದ ಶರೀರ ಹಗರಾಗೈತಿ.
ಆ ತೊಣಪಿಯನ್ನ ಯಾರು ಮಾಡಿಸಿದ್ರು?
ಆಹಾ, ಹೌದ
ಆ ತೊಣಪಿ ಮಾಡಬೇಕಾಗಿತ್ತಂದ್ರೆ ಒಬ್ಬ ಮನುಷ್ಯನ ಆಹುತಿಯಾಗ್ಯದ.
ಹೌದಾ?
ಆ ಮನುಷ್ಯನ ಯಾರು, ಆ ವ್ಯಕ್ತಿಯ ಹೆಸರೇನು ಅಂತೇಳಿ.
ಏ ಕೇಳ್ಯಾರಿಪ್ಪ ಸರಿಜೋಡಿ ಕಲಾವಂತರು. ಹೌದು.
ಅದಕ್ಕೆ ಇವತ್ತಿನ ದಿವಸ ನೀವು ಕೇಳಿದ ಕೂಡಲೇ ಈಗ ನೀವು ಯಾರ್ದ್ರಿಪ್ಪ ಒಬ್ಬರೇ ಇದ್ರಿ ಅಲ್ಲಿ
ಆಹಾ, ಒಬ್ರಿ ಅದಿರ ಒಟ್ಟು ಹೋಗಿ ಚಿತ್ರ.
ಮ್ಯಾಲಿನವರು ಒಬ್ಬರೇ ಇದ್ರಿ. ಆ ಸ್ಟೇಜಿಗೆ ಬಾರನ ಸ್ಟೇಜಿಗೆ ಬಂದೇವು, ನೀವ್ಯಾಕೆ ಹೋಗಿರು ಹೊರಗ?
ಆಹಾ, ಅಂಜಿ ಹೋಗ್ಯಾರ ಇವ್ರು ಅಂಜಿ.
ಏನ ತಾಕ್ ಏನ ತಾಕತ್ತಿಲ್ಲ
ಕಣಿಕೇನಿಲಿ ಕಣಿಕೇನಿಲಿ. ಆಹಾ, ಅದು ತಾಕತ್ತಿಲ್ರಿಪ್ಪ ಸುಮ್ಮಿರು. ಹಾವ ಬಿಡೋನ್ ಪುಸ್ ಅನ್ನೋದು ಮತ್ ಹೊಳ್ಳಿ ಕುಂದನ್ಯಾಗ ಸೇರೋದು ಮಾಡ್ತಾವು.
ನಿಮ್ಮದು. ಓಟ್ ಎಲ್ಲಿ ತನ ಅಂತ ಕೇಳಿದ್ರ ಓತಿ ಕತ್ತಿನ ಓಟ ಬೇಲಿ ತನ ಅಷ್ಟೇ ನಿಮ್ಮ ಓಟ, ಹೊರಗೆ ನಡೆಯಂಗಿಲ್ಲ.
ಆಹಾ, ಬೇಯ್ಲಿತ್ತ. ಆಹಾ, ಹೊರಗ್ ನಡೆಯಲ್ರಿಪ್ಪ ಇವ್ರದು.
ಅದಕ್ಕೆ ನಿಮ್ಮ ತಾಕತ್ತಿದ್ರೆ ಇಲ್ಲಿ ಬಂದ ಕೊಂಡ್ರಿ ನಮ್ಮ ಮಾತ ಪಕ್ಕ ಕಿವ್ಯಾಗ ಗರ್ಸನ್ಯಾಗ ಗೂಟ ಹೊಡೆದಂಗಿರ್ತಾವ ಮಾತ.
ಆಹಾ, ಕೋಟ ಹೊಡೆದಂಗ ಆಗಿರ್ತದ. ಹೆಂಗ್ ಬಂದ್ ಕೂತೇವ್ ನೋಡ, ಹಂಗ ಕುಂಡ್ರಿ ಒಬ್ರಿ.
ಅದಕ್ಕೆ ಮುಂದಿನ ಪಾಯಕ್ಕೆ ನೀ ಏನು ಕೇಳಿಲ್ಲ ಪ್ರಶ್ನೆ, ಬೊಕ್ಕ ಸಮೇತವಾಗಿ ನಿನಗೆ ಉತ್ತರ ಕೊಟ್ಟೆ ಹೊಕ್ಕ ನೀ ತೊರವಿ ಹುಲಿ.
ಹೌದಾ? ಹೌದಾ? ಹಿಂಗ ಹೊಡ್ರಿ ಅವ್ರಿಗೆ ಇನ್ನೊಂದು ಹೊಡ್ರಿ ಸಡ್ಡ.
ಯಾಕ ಅದನ್ನ ಹುಡುಕಾಡ್ಲಕ್ಕ ಅವಕಾಶ ಸಿಗಲಿಲ್ಲ.
ಯಾಕ್ರಿಪ್ಪ? ಹೌದ.
ಮಾತಾಡು ಮುಂದೆ ಬಂದ ನಿಮ್ಮ ತಾಕತ್ತಿದ್ರ ಸ್ಟೇಜಿಗೆ ನಾವು ದಿನ ದಿಮ್ಮೆ ಹೊಡೆದಿಲ್ಲ.
ಆಹಾ, ಏನ ತಿಮ್ಮೆ ಹೊಡೆದಿಲ್ಲ ನೀವು, ಅವಾಗ ಕಟ್ರಿ ಬುತ್ತಿ.
ಹಾಗಾದ್ರೆ ಬುತ್ತಿ ಕಟ್ಲಿಕ್ಕೆ ಹೋಗಬೇಡ್ರಿ.
ಹೌದಾ?
ಅದಕ್ಕೆ ಮುಂದಿನ ಪಾಯಕ್ಕೆ ನಿಮ್ಮ ಪ್ರಶ್ನೆ ಆದ್ರ ಉತ್ತರ ಲೇಖ ಪ್ರಕಾರವಾಗಿ ಬುಕ್ಕ ತಂದೆ ನಿಮ್ಮ ಉತ್ತರ
ಕುಲ್ಲ ಮಾಡ್ತೇವಿ.
ಹುಲ್ಲಾಕದ. ಇದು ನಾವೊಂದು ಪ್ರಶ್ನೆ ಅವರಿಗೆ ಏನು ಕೇಳುದು, ಏನ ಪ್ರಶ್ನೆ ಕೇಳುದಪ್ಪ ಅಂತ ಕೇಳಿದ್ರೆ, ಯಾವ್ದ ಇದು ಅಫಜಲಪುರಿನ ಮೇಳ.
ಹೌದ್. ಏನ್ರಿಪ್ಪ ಪ್ರಶ್ನೆ? ಏನ್ರಿಪ್ಪ? ಆಹಾ, ಅಫ್ಜಲ್ಪುರ್ ಮೇಳ. ಹಲೋ.
ಅಫಜಲಪುರ ಯಾವಲ್ಲ ಐತಪ್ಪ ಅಂತ ಕೇಳಿದ್ರ ಭೀಮಾ ನದಿ ದಂಡಿ ಮ್ಯಾಲ ಐತಿ.
ಆಹಾ, ಭೀಮಾ ನದಿ ದಂಡಿ ಮ್ಯಾಗ.
ಆ ಭೀಮಾ ನದಿ ದಂಡಿ ಮ್ಯಾಗ ನೀವು ವಾಸ ಮಾಡ್ತೀರಿ.
ಹೌದಾ?
ಇಲ್ಲಿ ಪ್ರಶ್ನೆ ಏನಂತ ಕೇಳಿದ್ರ, ಆ ಭೀಮಾ ನದಿ ಒಳಗೆ ನೀರು ತುಂಬಿ ಹರಿತಿತ್ತು.
ಅಪ್ಪ, ಆಹಾ, ಹರಿತಿತ್ತು.
ಆ ಹರಿಯುವಂತ ನೀರಿನೊಳಗ ಒಬ್ಬ ಪವಾಡ ಪುರುಷ ಕಂಬಳಿ ಹಾಸಿ
ಆಹಾ, ಕೊಂಬಳಿ ಹಾಸಿ.
ಅಲ್ಲಿ ತಪಸ್ವಿಯನ್ನ ಮಾಡ್ಯಾನ.
ಹೌದಾ?
ಆ ಕಂಬಳ ಎಷ್ಟು ಮಳ ಇತ್ತು, ಆ ಮ್ಯಾಲ ಕೂತ ತಪಸ್ಸಿರಿ ಮಾಡಿರ್ತಕ್ಕಂಥ ಆ ಪುರುಷನ ಹೆಸರೇನು?
ಹೆಸರೇನು? ಏನ್ರಿ ಅದು ಇನ್ನೊಮ್ಮೆ? ಹೌದಾ?
ಆ ಕಂಬಳಿ ಎಷ್ಟು ಮಳ ಇತ್ತು,
ಎಷ್ಟು ಮಳ ಇತ್ತು?
ಆ ಹರಿಯುವಂತ ನೀರಿನೊಳಗೆ ತಪಸ್ಸಿರಿ ಮಾಡಿರ್ತಕ್ಕಂಥ ಆ ಪವಾಡ ಪುರುಷನ ಹೆಸರೇನು?
ಹೆಸರೇನು? ಹೌದಾ?
ಕಂಬಳಿ ಎಷ್ಟಿತ್ತು, ಆ ಪವಾಡ ಪುರುಷನ ಹೆಸರು ಏನಿತ್ತು ಅನ್ನುವಂಥದ್ದು ನಿಮ್ಮ ತಾಕತ್ತು ಇದ್ರೆ ಹೊತ್ತೊಂಡದ್ ಮುಂದಿನ ತಲ ನಾವು ಉತ್ತರ ತಗೊಂಡ್ಬರ್ತೀನಿ.
ಆಹಾ, ಹೆಸರೇನಿತ್ತು ಹೌದಾ? ಹೌದಾ?
ನೀವು ಕರೆ ನೀವು ಇಬ್ರು ಮಾಸ್ತರ್ಗಳು
ಹೌದಾ? ಏ ಮಾಯಕ್ಕ,
ಪವರ್ ಪವರ್ ಇತ್ತು ಅಂತಂದ್ರ
ಆಹಾ, ಕುಬೇನೆ ಇತ್ತಂದ್ರ
ನಾವು ಕೇಳಿರ್ತಕ್ಕಂಥ ಪ್ರಶ್ನೆ ಉತ್ತರ ಈ ಮುಮ್ಮೆಟ್ಟಿ ಗುಡ್ಡದೊಳಗ ಹೇಳಿದ್ರಿ. ಆ ಮುಂಜಾನೆ ಆರು ಗಂಟೆ ತನ ನಿಮಗೆ ಟೈಮ್
ಆಹಾ, ಮುಂಜಾನೆ ಆರು ಗಂಟೆ ತನ ನಿಮಗೆ ಟೈಮ್.
ಹೇಳಿದ್ರಿ ಲಕ್ಷ್ಮಣ ಮಾಸ್ತರ, ನೀ ಹುಲಿ,
ಹುಲಿ ಇಲ್ಲಂದ್ರ
ಕಣಕ್ಯಾನ ಇಲಿ.
ಎಲಿ ಇಲಿ.
ಹಲೋ,
ಮುಂಜಾನೆ ಆರು ಗಂಟೆ ತನ ಬಾಬಾನ ಲಕ್ಷ್ಮಣ ಮಾಸ್ತರ ಈ ಉತ್ತರ ತಂದು ಕೊಟ್ಟರೆ ಹುಲಿ ಅಂತ ನಾನೇ ಒಪ್ಪಿಕೊಂಡೆ.
ಅದಕ್ಕೆ ತಾಕತ್ತು
ಹೇಳ್ರಿ, ಹೇಳಿ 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 ಹೊಡಿಲಿ ಸಜ್ಜ.
ಈಗ ಒಂದು ಐದು ಅಂತ ಐದು ನುಡಿ ಸಾಲ ಹಾಡಿ.
ಆಹಾ, ಚಾನಲ್.
ಯಾಕ ಬಾಳ ಹೇಳ್ತಾನೆ ಪಿಂಟು ಮಾಸ್ತರ,
ಆಹಾ, ಪಿಂಟು ಮಾಸ್ತರ್ ಬರೇ ಮಾತೇ ಆಗೈತಿ ಒಂದ್ ಚಿಂಟು ಮಾಸ್ತರ್.
ಹಿಂಗ ಹಾಡ್ಬೇಕು ಹಂಗ ಹಾಡ್ಬೇಕು, ನಿನ್ನ ತಾಕತ್ತಿತ್ತಂದ್ರ ನಮ್ಮ ಸರಸ್ವತಿ ಎಷ್ಟನೇ ಪಟ್ಯ ಆಗಲ್ಲ ಅಷ್ಟ ಪಟ್ಯ ನಿನಗೆ ಹಾಡಿ ತೋರ್ಸು.
ಅಷ್ಟು ಪಟ್ಯ ಹಾಡಿ ನಿನ್ನ ಕುಬೇರ ಇತ್ತಂದ್ರ ಏ ಹೊರಗೆ ಸಣ್ಣ ಹೊಡಿಬೇಡ, ಹೊರಗೆ ನಡೆದಿಲ್ಲ ಆಟ, ನಡೆಯಂಗಿಲ್ಲ ನಿಮ್ಮ ಆಟ.
ಹಲೋ.
ಅದ.